ಯಾಕ ಇವತ್ತ ಬಹಳ ಹೊತ್ತಾತ, ಇವರು ಇನ್ನೂ ಬರ್ಲೇ ಇಲ್ಲ. ಅವರಿಗೆ ಹೋಳ್ಗಿ ಬಹಳ ಇಷ್ಟ ಅಂತ ಹೇಳಿ ಇವತ್ತ ಹೋಳ್ಗಿ ಮಾಡೀನಿ. ಮೊದ್ಲ ಕೆಟ್ಟ ಥಂಡಿ ಬಿಟ್ಟೈತಿ, ಬಿಸಿ ಇರುವಾಗ ತಿಂದ್ರ ಹೊಟ್ಟಿಗೆ ಹಿತ ಆಕೇತಿ. ಇನ್ನು ಎಲ್ಲಿ ಕಾಣವಲ್ರ? Hello madam. ಈಕೆ ಅವತ್ತ ನಾ ಪ್ಯಾಟಿಗೆ ಹೋದ್ ದಿನ ಇವ್ರ ಜೊತೆ ನಕ್ಕೊಂತ ಮಾತಾಡ್ಕೊಂತ ನಿಂತಿದ್ಲಲ್ಲ, ಈಕಿನ ಬಾಫ್ ಕಟ್. ನೋಡ್ರಿ, ನನ್ನ ಹೆಸರು ಭಾವನಾ ಅಂತ. ಹ್ಮ್ ನನ್ನ ಹೆಸರು ಗಿರಿಜಾ ಅಂತ. ಅದು ನನ್ಗೆ ನಿಮ್ಮ ಹಸ್ಬೆಂಡ್ ಹತ್ರ ಒಂದು ಮುಖ್ಯವಾಗಿದ್ದ ವಿಷಯ ಮಾತಾಡೋಕಿತ್ತು. ನೋಡ್ರಿ ಭಾವನಾ ಅವ್ರ, ನಿಮ್ಮ ಯಾವ ವಿಷಯ ಇದ್ರು ನನ್ನ ಜೊತೆ ಮಾತಾಡ್ರಿ. ಅವ್ರ ಜೊತೆ ಮಾತಾಡುವಂತದ್ದು ಅಂತ ಇಂಪಾರ್ಟೆಂಟ್ ಕೆಲಸ ಏನಿರ್ತೈತಿ? ಅಯ್ಯೋ, ನಿಮಗದೆಲ್ಲ ಅರ್ಥ ಆಗಲ್ಲ ರೀ. ನೋಡಿ, ನಿಮ್ಮ ಹಸ್ಬೆಂಡು ಯಾವಾಗ ಬರ್ತಾರೆ ಮನೆಗೆ ಅಂತ ಹೇಳಿ ನಾನು ಅವಾಗ್ಲೇ ಬಂದು ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗ್ತೀನಿ. ಅಲ್ಲ, ಒಂಚೂರು ಭಯ ಇಲ್ದಂಗ ನನ್ನ ಮುಂದ ಅವ್ರ ಕಡೆನ ಕೆಲಸ ಐತಿ, ಅವ್ರು ಬಂದಿಂದ ಮಾತಾಡ್ತೀನಿ ಅಂತಾಳಲ್ಲ. ಈಕಿ ನೋಡಿದ್ರೆ ನನಗ ಮೈಯೆಲ್ಲ ಉರಿಯಕತ್ತೈತಿ. ಅಲ್ಲ, ಅವ್ರ ಎಷ್ಟ್ ಹೊತ್ತಿಗೆ ಬರ್ತಾರ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನೀವ್ ಏನ್ ಹೇಳ್ಬೇಕಂತೀರೋ ನನ್ ಮುಂದೆ ಹೇಳಿದ್ರೆ ನಾನು ಅವ್ರಿಗೆ ವಿಷಯ ತಿಳಿಸ್ತೇನೆ. ಅರೇ ಗಿರಿಜಾ ಅವ್ರೆ, ಹೇಳಿದ್ನಲ್ಲ ಇಂಪಾರ್ಟೆಂಟ್ ಇದೆ ಅಂತ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನಾನು ಇಲ್ಲೇ ಕುತ್ಕೊಂಡು ಅವ್ರ ಸಲುವಾಗಿ ವೇಟ್ ಮಾಡ್ತೀನಿ. ಅಂದಾಗೆ ಮನೆಯಲ್ಲಿ ನೀವಿಬ್ರೇ ಇರೋದಾ? ಹೌದು. ನಿಮ್ಗೆ ಇನ್ನೂ ಮಕ್ಕಳಾಗಿಲ್ವಾ? ಇಲ್ಲ.
ನೀವಾ ಯಾವಾಗ ಬಂದ್ರಿ?
ನಾನ್ ಬಂದು ಸ್ವಲ್ಪ ಹೊತ್ತಾಯ್ತು, ತಮಗೋಸ್ಕರನೇ ಕಾಯ್ತಾ ಕೂತಿದ್ದೆ.
ಗಿರ್ಜಾ ಅವ್ರ, ಅವರಿಗೆ ಸ್ವಲ್ಪ ಚಾ ಏನ್ರ ಮಾಡ್ಕೊಟ್ರೇನ?
ಈಗ ಬಂದಾರ್ರಿ, ತಡೀರಿ, ಚಾ ಮಾಡ್ಕೊಂಡು ಬರ್ತೀನಿ. ಅದು ಗಿರ್ಜಾ ಅವ್ರೆ, ನಾನು ಟೀ ಎಲ್ಲ ಕುಡಿಯಲ್ಲಪ್ಪ. ಚಲೋ ಆತ, ಚಾ ಕುಡಿಯಂಗಿಲ್ಲ ಅಂತ ನನಗೂ ಮಾಡಾಕ ಮನಸ್ಸ ಇದ್ದಿದ್ದಿಲ್ಲ. If you don't mind, ನನಗೊಂದು ಲೋಟ ಬಿಸಿ ಬಿಸಿ ಕಾಫಿ ಕೊಟ್ರೆ ಚೆನ್ನಾಗಿರ್ತಿತ್ತು. ಸರಿ, ಕಾಫಿ ಮಾಡ್ಕೊಂಡು ಬರ್ತೀನಿ. ಗಿರ್ಜಾ ಅವ್ರೆ, ಹಾಗೆ ನಿಮ್ಮ ಹಳ್ಳಿ ಕಡೆ ಮಾಡ್ತಿರಲ್ವಾ, ಆ ಏನದು, ಹಾ ಮಂಡಕ್ಕಿ ಅಂತ, ಅದು ಕೂಡ ನಮಗೆ ತುಂಬಾನೇ ಇಷ್ಟ. ಅದನ್ನು ಸ್ವಲ್ಪ ಕಾಫಿ ಜೊತೆ ತಗೊಂಡ್ ಬಂದ್ರೆ ಚೆನ್ನಾಗಿರ್ತಿತ್ತು. ಸರಿ, ಮಂಡಕ್ಕಿನೂ ಮಾಡ್ಕೊಂಡು ಬರ್ತೀನಿ.
ಗಿರ್ಜಾ ಅವ್ರ, ಬೆಳಿಗ್ಗಿಂದ ಮನೆ ಕೆಲಸ ಮಾಡಿ ಸುಸ್ತಾಗಿತ್ತು ನಿಮ್ಗೆ. ಬರ್ರಿ, ನಾನು ಮಂಡಕ್ಕಿ ಮಾಡ್ಕೊಂಡು ಕಾಫಿ ತಗೊಂಡ್ ಬರ್ತೀನಿ. ನೀವು ಅಲ್ಲಿವರೆಗೂ ಅವ್ರ ಜೊತೆ ಮಾತಾಡ್ಕೊಂತ ಕುಂದ್ರಿ.
ಏನು ಬೇಡ, ಅವರು ನಿಮ್ ಜೊತೆನ ಇಂಪಾರ್ಟೆಂಟ್ ಆಗಿ ಏನೋ ವಿಷಯನ ಮಾತಾಡ್ಬೇಕಂತ. ನಾನು ಯಾಕೆ ಸುಮ್ಮನೆ ಮಧ್ಯ ನಾ ಹೋಗಿ ಮಂಡಕ್ಕಿ ಕಾಫಿ ಮಾಡ್ಕೊಂಡ್ ಬರ್ತೀನಿ. ಅದೇನಾಯ್ತೋ ಮಾತಾಡಿ ಕಳಿಸ್ರಿ.
ನನ್ನ ಜೊತೆ ಮಾತಾಡ್ಬೇಕಂತ?
ಹ್ಮ್ ಬಂದಾಗಿಂದ ಬರೀ ನಿಮ್ ಬಗ್ಗೆನ ಕೇಳ್ತಾ ಇದ್ದಾಳ. ಅದೇನೋ ನೋಡ್ರಿ, ಕೇಳ್ರಿ ಏನ್ ವಿಷಯ ಅಂತ.
ಹೇಳ್ರಿ, ಏನ್ ವಿಷಯ?
ತಿರ್ಕಾವ್ರೆ, ನಿಮ್ ಹತ್ರ ಒಂದು ಮುಖ್ಯವಾಗಿದ್ದು ವಿಷಯನ ಮಾತಾಡೋದಿತ್ತ.
ಏನು ಅಂತ ಹೇಳ್ರಿ.
ಏನಿಲ್ಲ, ನಮ್ಮ ಮನೆಗೆ ನಾಡಿದ್ದು ಒಂದು ಮೂವತ್ತು ಜನ ನೆಂಟರು ಬರಾಕತ್ತಾರ. ನೀವು ಹೆಂಗು ಕೆಲಸ ಬೇಕು ಅಂತ ಹುಡುಕ್ತಿದ್ರಿ, ನಮ್ಮನೆಗೆ ಬಂದು ಒಂದ್ ಮೂವತ್ತು ಜನಕ್ಕ ಉತ್ತರ ಕರ್ನಾಟಕ ಶೈಲಿ ಅಡ್ಗೆ ಮಾಡಿ ಕೊಟ್ರ ನೀವು ಎಷ್ಟು ಹೇಳ್ತೀರೋ ಅಷ್ಟು ದುಡ್ಡು ನಾನು ಕೊಡೋದಕ್ಕೆ ತಯಾರದೀನಿ.
ನೀವು ಬಂದಾಗ ನನಗೆ ಕೆಲಸ ಇರಲಿಲ್ಲ, ಆದ್ರೆ ಇವಾಗ ನಾನು ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಒಂದು ಎಂಟು ದಿನ ಅಂತ ಉಂಟು. ಈಗ ದಿಢೀರಂತ ಸೂಟಿ ಕೊಡ್ರಿ ಅಂತಂದ್ರ ನನ್ನ ಕೆಲಸದಿಂದ ತೆಗೆದು ಹಾಕ್ತಾರ. ಅದಕ್ಕೆ ನೀವು ಬೇರೆ ಎಲ್ಲರ ಅಡಿಗೆ ಮಾಡಿ ಕೊಡೋರ್ಗೆ ಭೇಟಿಯಾಗ್ರಿ, ನನ್ನ ಕಡೆಯಿಂದ ಆಗೋದಿಲ್ಲ.
ಇಲ್ಲ ತಿರ್ಕಾವ್ರೆ, ಹೇಗಾದ್ರೂ ಮಾಡಿ ನನ್ಗೆ ಅಡಿಗೆ ಮಾಡಿ ಕೊಡಕ್ಕೆ ಬೇಕು ಪ್ಲೀಸ್ ತಿರ್ಕಾವ್ರೆ. ಯೌವನವಲ್ಲೇ ಕೈ ಮೈ ಮುಟ್ಟಿ ಮಾತಾಡಿಸ್ತಾಳಕಿ. ರೀ ಈ ಕಡೆ ಬರ್ರಿ. ರೀ ಭಾವನಾ ಅವ್ರೆ, ಅವರು ಹೇಳ್ದಂಗ ಈಗ ಕೆಲ್ಸಕ್ಕೆ ಹೊಂಟಾರ. ಪದೇ ಪದೇ ಅವ್ರಿಗೆ ರಜಾ ಕೇಳಿದ್ರೆ ಕೊಡೋದಿಲ್ಲ. ಭಾವನಾ ಅವ್ರೆ, ನಾನ್ ನಿಮ್ಮ ಮನೆಗೆ ಬಂದ ಅಡಿಗೆ ಮಾಡಿ ಕೊಡಕ್ಕಾಗಲ್ಲ. ನಿಮಗ್ ಬೇಕಾಗಿರೋ ಅಡಿಗೆ ನಾನ್ ಮಾಡಿ ಕೊಡ್ತೀನಿ, ನೀವು ಮಾಡ್ತೀರಾ?
ಗಿರ್ಜಾ ಅವ್ರೆ, ಏನ್ ಮಾತಾಡಕತ್ತೀರಿ ನೀವು? ಅಲ್ಲಿ ಹೋಗಿ ಅಡ್ಗೆ ಮಾಡೋದಾ? ಚಚೆ, ಇದೆಲ್ಲ ನನಗೆ ಸರಿ ಕಾಣಲ್ಲ. ಬೇಡ, ನೀವು ಎಲ್ಲಿ ಹೋಗೋದು ಬೇಡ, ಯಾವ ಅಡ್ಗೆನೂ ಮಾಡೋದು ಬೇಡ.
ನಾವಿರೋ ಪರಿಸ್ಥಿತಿಗೆ ನಾವ್ ಇದನ್ನ ಮಾಡ್ಲೇಬೇಕ್ರಿ. ಯಾಕಂದ್ರ ಮನೆ ಓನರ್ ಹತ್ತು ತಿಂಗಳನ್ನ ಹೇಳೋಣ, ಈ ತಿಂಗಳ ಹೆಂಗಾದ್ರೂ ಮಾಡಿ ಅಡ್ವಾನ್ಸ್ ಕಟ್ರಿ ಅಂತ. ಅಲ್ಲ, ದುಡ್ಡು ತಿನ್ನಾಕ ಯಾವ ದುಡಿಮೆ ಆದ್ರೆ ಏನ? ನಾಲ್ಕು ಮಂದಿಗೆ ಅನ್ನ ಮಾಡಿ ಕೊಡೋದ್ರಾಗ ಇರೋ ಖುಷಿ ಮತ್ತೆ ಯಾವ್ದ್ರಾಗ ಐತೆ ಹೇಳ್ರಿ? ಬೇಗ ಹೋಗಿ ಅಡಿಗೆ ಮಾಡಿ ಕೊಟ್ಟು ಬೇಗ ಬಂದ್ಬಿಡ್ತೀನಿ.
ಗಿರ್ಜಾ ಅವ್ರ, ನಿಮ್ಮನ್ನ ನಾನು ಅಡ್ಗೆ ಮಾಡಕ್ ಕಳ್ಸೋದ? ಚೇಚೆ, ನನ್ನ ಮನಸ್ಸು ಒಪ್ತಾ ಇಲ್ಲ. ನೀವು ಎಲ್ಲಿ ಹೋಗೋದು ಬೇಡ, ನೀವು ಆರಾಮ ರಾಣಿ ತರ ಮನ್ಯಾಗಿರ್ಬೇಕು.
ನೋಡ್ರಿ, ಮನಿ ಮಠ ನಮಗ ದುಡಿಮೆ ಹುಡ್ಕೊಂಡ್ ಬಂದೈತಿ. ಮೂವತ್ತು ಜನದ ಅಡಿಗೆ ಒಂದು ತಾಸ್ನಾಗ ಮಾಡಿಕೊಟ್ಟು ಬಂದ್ಬಿಡ್ತೀನಿ, ಏನು ಆಗಲ್ಲ. ಇದ್ರ ಮೇಲೆ ನಿಮ್ ಇಷ್ಟ, ಹೋಗಂದ್ರ ಹೋಗ್ತೇನಿ, ಇಲ್ಲಂದ್ರ ಇಲ್ಲ. ಎನಿ ಕಂಡೀಷನ್, ನಮ್ಗ ನಿಮ್ಮ ಮನೆಯಿಂದ ಊಟ ಬೇಕೇ ಬೇಕು.
ಸರಿ ಭಾವನಾ ಅವ್ರ, ಒಂದ್ ಕೆಲಸ ಮಾಡೋನು. ಗಿರ್ಜಾ ಅವ್ರೇನು ನಿಮ್ಮ ಮನೆಗೆ ಬಂದು ಅಡುಗೆ ಮಾಡೋದು ಬೇಡ. ಅವ್ರಿಗೆ ಏನೇನು ಬೇಕು ನಾನೆಲ್ಲ ಅಂಗಡಿಯಿಂದ ದಿನಸಿ ತಂದು ಕೊಡ್ತೀನಿ. ನಮ್ಮ ಮನೆಯಿಂದನ ಮಾಡಿ ನಿಮ್ಗೆಲ್ಲ ಬಾಕ್ಸ್ನ್ಯಾಗ ತುಂಬಿ ಕೊಟ್ಟು ಕಳಿಸ್ತಾರ.
Okay, no problem. Bhavana ಅವ್ರೆ, ನಿಮ್ಗೆ ಯಾವ ತರ ಅಡಿಗೆ ಬೇಕು ಅಂತ ಹೇಳ್ರಿ.
ನಿಮ್ಗೆ ಯಾವ ಥರ ಅಡುಗೆ ಬೇಕಂತ ಹೇಳಿದ್ರ ನಮ್ಗೆ ದಿನಸಿ ಸಾಮಾನು ತರಕ ಸುಲಭ ಆಕೈತಿ. ನಾನು ಇವತ್ತ ಹೋಗಿ ಎಲ್ಲ ದಿನಸೆ ಸಾಮಾನು ತಂದಿಟ್ನಂದ್ರ ನಾಡ್ದನ ಗಿರ್ಜಾ ಅವ್ರು ಮಾಡಿ ನಿಮಗೆ ಕೊಟ್ಟು ಕಳ್ಸಾಕ ಅನುಕೂಲ ಆಗ್ತೈತಿ.
ಆಯ್ತು ತಿರ್ಕಾವ್ರೆ, ಹಾಗೆ ಆಗ್ಲಿ. ನಿಮ್ಗೇನು ಬೇಜಾರಿಲ್ಲಲ್ಲ?
ಗಿರ್ಜಾ ಅವ್ರ, ಬೇಜಾರು ಅನ್ನೋದು ಎದಿ ತುಂಬ್ಕೊಂಡೈತ್ರಿ. ನೀವು ರಾಣಿ ಥರ ಮೆರಿಬೇಕಾಗಿದ್ದವರು ನನ್ನ ಜೊತೆ ಬಂದು ಇನ್ನೂ ಎಷ್ಟು ಕೆಟ್ಟ ಜೀವನ ಮಾಡ್ಬೇಕನ್ನೋದು ನನಗೆ ಅರ್ಥ ಆಗ್ವಲ್ದು.
ತಿರ್ಕಾವ್ರ, ಆ ಅರಮನೆ ಸುಖದಕ್ಕಿಂತನೂ ನನಗ ಈ ಮನೆಯೊಳಗ ಸುಖ ಶಾಂತಿ ನೆಮ್ಮದಿ ಅನ್ನೋದು ದೊರಕೇತಿ. ಅದ ಎಷ್ಟು ದುಡ್ಡು ಕೊಟ್ರು ಸಿಗುವಂತ ವಸ್ತು ಅಲ್ಲ. ನಾನ ಮನಿಯೊಳಗ ಖಾಲಿ ಕುಂತು ಕುಂತು ತಲ್ಯಾಗ ನೂರ ಎಂಟು ವಿಚಾರ ಬರ್ತಾವು. ಇಂಥದ್ದೇನಾದ್ರೂ ದುಡಿಮೆ ಸಿಕ್ಕರೆ ನನಗೂ ಸ್ವಲ್ಪ ವಿಚಾರದಿಂದ ದೂರ ಇರ್ತೇನೆ. ಜೊತೆಗೆ ನಮ್ಮ ಆರ್ಥಿಕ ಪರಿಸ್ಥಿತಿನೂ ಸುಧಾರಿಸ್ತೈತಿ. ಅದಕ್ಕ ನೀವೇನು ಅಂತ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಸರಿ ಗಿರ್ಜಾ ಅವ್ರಿ, ನಿಮ್ಮ ಇಷ್ಟನ ನನ್ನ ಇಷ್ಟ.
ವೀಕ್ಷಕರೇ, ಪ್ಲೀಸ್ ಈ ವಿಡಿಯೋಕ್ಕ ಒಂದ್ ಹೈಪ್ ಮಾಡ್ರಿ.
ಸರಿ, ನಾನು ಹೊಕ್ಕೇನ್ ಮನಿಗೆ. ಮಂದಾಕಿನಿ ಕಡೆ ಗಮನ ಕೊಡು. ಆಕಿಗೆ ಎಚ್ಚರ ಆತಂದ್ರ ಆಕಿನ ಎಲ್ಲಿ ಹೊರಗ ಕೈ ಬಿಡ್ಬೇಡ. ಯಾಕಂದ್ರ ಆಕಿ ಸ್ಥಿತಿ ಬಹಳ ಸೂಕ್ಷ್ಮ ಐತಿ. ನಿನ್ನ ಮೇಲೆ ನಂಬಿಕೆ ಇಟ್ಟು ಮಂದಾಕಿನಿನ ಬಿಟ್ಟು ಹೊಂಟೇನಿ. ಆಕಿನ ಕಣ್ಣಾಗ ಕಣ್ಣಿಟ್ಟು ಕಾಪಾಡೋ ಜವಾಬ್ದಾರಿ ನಿಂದ.
ವೀರನ್ಗೌಡ, ನಾನಿನ್ನ ಎಷ್ಟು ಪ್ರೀತಿ ಮಾಡ್ತೀನೋ ನೀ ಕೊಟ್ಟ ಜವಾಬ್ದಾರಿನೂ ಅಷ್ಟ ಸರಿಯಾಗಿ ನಿಭಾಯಿಸ್ತೇನೆ. ನೀ ಏನು ತಲೆ ಕೆಡ್ಸ್ಕೊಬೇಡ. ನಿನ್ ಕೆಲಸದ ಕಡೆ ಗಮನ ಕೊಡು. ಮಂದಾಕಿನಿ ಕಡೆ ನಾ ಗಮನ ಕೊಡ್ತೇನೆ.
ಸರಿ, ನಾನಿನ್ ಬರ್ತೇನೆ.
ಹ್ಮ್ ವೀರನ್ಗೌಡ, ನನ್ನ ಮೇಲೆ ನಂಬಿಕೆ ಇಟ್ಟು ಭಾರಿ ಒಳ್ಳೆ ಕೆಲಸನ ಮಾಡಿ. ನನ್ನ ಆ ದೇವ್ರು ಮಂದಾಕಿನಿಗೆ ಸಹಾಯ ಮಾಡಕ ಕರ್ಸಾನ. ಮಂದಾಕಿನಿ ಹೊಟ್ಟೆಗಿರೋ ನಿನ್ನ ಮಗು ಈ ಭೂಮಿಗೆ ಬರು ಮಟನು ನಾನು ಮಂದಾಕಿನಿ ಹತ್ರ ಇರ್ತೇನೆ, ಎಲ್ಲೇ ಹೋಗಂಗಿಲ್ಲ. ಮಂದಾಕಿನಿ ನನ್ನ ಕಣ್ಣಿಂದ ಒಂದು ಇಂಚುನು ತಪ್ಪಿಸ್ಕೊಂಡಿರ್ಬಾರ್ದ. ಹಂಗ ಕಣ್ಣಾಗ ಕಣ್ಣಿಟ್ಟು ಅಕ್ಕಿನ ಕಾಯ್ತೇನಿ. ಹಸುವಾಗಕತೈತಿ, ಒಂಚೂರು ಅಡಿಗೆ ಏನಾರ ಮಾಡ್ತೇನಿ. ಇವರಿಬ್ರು ಯಾವಾಗ ಇಲ್ಲಿಂದ ಹೋಗ್ತಾರೋ ಏನೋ ಅಂತ ಹೇಳಿ ಕಾಯ್ಕೊಂತ ಸುಳ್ಳ ಮಲ್ಕೊಂಡವ್ರಂಗ ನಾಟಕ ಮಾಡಿದೆ. ಈ ವೀರನ್ಗೌಡನ ಬಗ್ಗೆ ನನಗ ಗುರ್ತಾಗ್ಲಿಲ್ಲ. ಕಟ್ಕೊಂಡು ಹೆಂಡ್ತಿನ ಆ ಕಿರಾತಕನ ಕೈಯಾಗ ಕೊಟ್ಟು ತಾನ ಇನ್ನೊಂದ್ ಮದ್ವಿ ಮಾಡ್ಕೋಬೇಕಂತ ಹೇಳಿ ಕನಸು ಕಟ್ಕೊಂಡಾನ. ಹೆಂಗಾದ್ರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಬೇಕ. ಇಲ್ಲಂದ್ರ ಈ ವೀರನ್ಗೌಡ ನನ್ನ ಏನ್ ಮಾಡ್ತಾನ ಅನ್ನೋದ ಗೊತ್ತಿಲ್ಲ. ಅಯ್ಯೋ, ಈ ವೀರನ್ಗೌಡ ಯಾರನ್ನ ಕರ್ಕೊಂಡ ಒಳ್ಳೆ ಇಲ್ಲೇ ಬರಾಕತ್ತಾನ. ಈಗ ನಾನು ತಪ್ಪಿಸ್ಕೊಂಡು ಹೋಗಕ ಸಾಧ್ಯನೇ ಇಲ್ಲ. ಏನ್ ಮಾಡ್ಲಿ ಏನ್ ಮಾಡ್ಲಿ? ನನಗಿನ್ನೂ ಪ್ರಜ್ಞೆ ಬಂದಿಲ್ಲ ಅನ್ನೋರಂಗ ಮಲ್ಕೊಂಡಿರ್ತೇನೆ. ಇವ್ರು ಯಾರು ಇಲ್ದಾಗ ಇಲ್ಲಿಂದ ಹೆಂಗಾರ ಮಾಡಿ ತಪ್ಪಿಸ್ಕೋತೇನೆ.
ಬರ್ರಿ ಒಳಗ.
ಈ ವೀರನ್ಗೌಡ ಯಾರನ್ನ ಕರ್ಕೊಂಡು ಬಂದಿರ್ಬೇಕ? ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ನಿಮಗೊಂದ್ ವೇಳೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವವರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ಏನಾದ್ರೂ ಅನಿಸಿಕೆ ಇದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ ಓದಾಕ ನಾವು ಕಾಯ್ತಿರ್ತೀವಿ. ಮರೀದಂಗ ಒಂದು ಕಮೆಂಟ್ ಮಾಡ್ರಿ.